ಅಯ್ಯೋ ಬಾಯಿ ಹೊಟ್ಟೆ ನೋಯ್ತಾ ಕೂತದೆ, ವಾಮನ ಬಂದಂಗೆ ಆಯ್ತಾ ಕೂತದೆ. ಯಾಕೋ ಕಣ್ಣಲ್ಲ ಅಲ್ಲ, ನನ್ನ ಮಾವನಕಾಯಿ ಜಾಸ್ತಿ ತಿಂದ್ಬಿಟ್ನ ಆಸೆಗೆ ಹೊಟ್ಟೆ ಹೆಚ್ಚು ನೋಯ್ತಾ ಕೂತದೆ, ವಾಮನ ಬೇರೆ ಬರ್ತದೆ. ಇಲ್ಲ ಪಿತ್ತ ಗಿತ್ತ ಜಾಸ್ತಿ ಆಗಿದ್ದದು, ತಲೆ ಸುತ್ತ ಕೂತದೆ ನನಗೆ. ತಲೆ ಸುತ್ತು ವಾಮನ ಹೊಟ್ಟೆ ನೋವು ಆಯ್ತಾ ಇಲ್ಲ ನನಗೆ, ಸುಸ್ತಾಯ್ತಾ ಕೂತದೆ. ಸೂರ್ಯ ಅವ್ರು ಬೇರೆ ರುಕ್ಮಿಣಿಯ ನಾನು ಆಸ್ಪತ್ರೆ ಕರ್ಕೊ ಹೋಯ್ತೀನಿ ಅಂತ ಹೇಳಿದ್ರು. ಕೆಲಸ ಇತ್ತು ಅಂತ ಅಂದಿದ್ಕೆ ಇಲ್ಲ ನಾನೇ ಕರ್ಕೊ ಹೋಯ್ತೀನಿ ಅಂತ ಅಂದೆ. ಸೂರ್ಯವ್ರಿಗೆ ಹೇಳ್ಬಿಟ್ಟೆ. ಅವ್ರು ಹೇಳಿದ್ರು, ಏ ಟೆನ್ ತಲೆ ಕೆಡ್ಸ್ಕೊಬಿಡಿ, ನಾನು ಕರ್ಕೊಯ್ತೀನಿ ಬಿಡಿ ಅಂತ. ಅವ್ರು ಎಷ್ಟು ಹೇಳಿದ್ರು ಕೇಳ್ದಾನೆ ನಾನೇ ಕರ್ಕೊಯ್ತೀನಿ ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಅಂತ ಹೇಳ್ಬಿಟ್ಟೆ. ಈಗ ನೋಡ್ರೆ ನನಗೆ ಆಯ್ತಲ್ಲ, ಹೆಂಗಪ್ಪ ಕರ್ಕೊ ಹೋಗೋಣ, ಈಗ ಏನು ಮಾಡೋರೆ ನಾನು, ಆಯ್ತಲ್ಲ ನನಗೆ. ಇವಳಿಗೆ ಏನಾರು ಜ್ಞಾನ ಇದ್ದದ? ನಿಮಗ ಮಗ ಸೊಸಿಲ ಏನ್ ಮಾಡ್ಕೊ ಬಡ್ಕೊಂಡು ಸಾಯದ ಇವಳಿಗೆ. ನಂದಿನಿಗೆ ಹಬ್ಬಕ್ಕಾರು ಕರಿಬೇಕಾಯ್ತು. ಕರಿತಾನೆ ಏನ್ ಮಾಡ್ತಾ ಕೂತಿದ್ದಾಳೆ ಇವಳು? ಹಬ್ಬಕ್ಕೆ ಹೋಗಿ ಕರೀತಾನೆ ಹೇಳ್ಬಿಟ್ಟು ಎನ್ನ ಆಟಕ ಆಡ್ತಾ ಕೂತಿದ್ದಾಳ. ತಾಳು ಹೋಗಿ ಹಬ್ಬಕ್ಕಾರು ಕರಿಯದ ಮುಟ್ಟದ ತಂತೆ ಅದಾಳ. ಇವಳು ಪಾಡ್ಗಳು ಸುಮ್ ಕೂತ್ಕೊಬಿಟ್ಟಾಳೆ. ಇವಳು ಪಾಡ್ಗೆ ಇವಳು ಏನು ಜ್ಞಾನ ಇಲ್ಲ ಹಾಳಾದ್ದು. ನಿಮಗ ಸೊಸಿಲ ಅದು ಏನ್ ಮಾಡ್ತಿದ್ದಾಳು? ಒಂದು ಜ್ಞಾನ ಇಲ್ವಲ್ಲ, ಕರೆದ್ರು ಇಲ್ಲ, ಆ ಇಲ್ಲ, ಹೋಗಿಲ್ಲ, ಎತ್ತಗೊಂಟದ್ದು. ಹೇಳಿನಿ ಅವತ್ತೆಯ ಬಂದಾಗ್ಲೆಯ ಉಗಾದಿ ಹಬ್ಬಕ್ಕೆ ನಂದಿನಿ ಕರೆಯದ ಅಂತ. ಒಂದ್ಸಲ ನಾನು ಊರಿಗೆ ಹೋಯ್ತಿಲ್ಲ, ಎರಡ ಬಂದಿರೋದು. ಸೊಸೆರವರೆಲ್ಲ ಬಿತ್ತಿರು ಅವರು, ಅವ್ರ ಜೊತೆಗೆ ಬೇರೆ ಹಬ್ಬ ಮಾಡು. ನನ್ನ ಮಗಳು ಅವಳಲ್ಲ ನಂದಿನಿ, ಅವಳ ಜೊತೆಗೆ ಮಾಡೋಕ್ಕಾಯ್ತದೆ. ಅದು ಅಲ್ದನೆಯ ನನ್ನ ಮಗಳು ಈ ಸಲ ಬರೋಕಿಲ್ಲ ಕಣವ, ಅಲ್ಲೇ ಹಬ್ಬ ಅದೇ ಅಂತ ಅಂದ್ರು. ಆಮೇಲೆ ಅವ್ರ ಅತ್ತಿಗೆರು ವಾರ್ಗಿದ್ದೀರೆಲ್ಲ ಬಂದವರಂತೆ, ಬಾಳ ಜೋರಾಗಿ ಮಾಡಾರಂತೆ, ವರ್ಷದೊಡ್ಕ ತಿಂಡಿನ ತೀರ್ಥ ಎಲ್ಲನವೇ ಎಲ್ಲ ಅವರೇ ತಿನ್ಕೊ ಹೋಯ್ತಾರೆ ಕಣವ. ಹಬ್ಬ ಗಿಬ್ಬ ಮುಗಿಸ್ಕೊಂಡು ಅಮ್ಮಗೆ ಅಮ್ಮಗೆ ಬರ್ತೀನಿ ಅಂದ್ಲು. ನಾನು ಬೇಡ ಕಣ್ಮಗ, ಇಲ್ಲಿಗೆ ಬಂದ್ಬಿಡು ಚಿಕ್ಕಿ ಅಟ್ಟಿಗೆಯ ಬಂದ್ಬಿಟ್ಟು ಇಲ್ಲೇ ಇದ್ಬಿಟ್ಟು ಮಾಡ್ಬಿಟ್ಟು ಹೋಗಕ್ಕಾಯ್ತದೆ, ಚಿಕ್ಕವನಟ್ಟಿಗೆ ಬಂದ್ಬಿಡು ಅಂತ ಹೇಳಿನಿ. ಇಲ್ಲಿಗೆ ಬರಲಿ, ಐಕ್ಳು ಮಕ್ಕಳನ್ನೆಲ್ಲ ಕರ್ಕೊಂಡು ಬೇಕಾದ್ರೆ ಗಂಡನು ಕರ್ಕೊಂಡು ಹಬ್ಬ ಗಿಬ್ಬ ಮುಗಿಸ್ಕೊಂಡು ಹಾಗೆ ತಿಂಡಿ ತೀರ್ಥ ಎಲ್ಲ ತತ್ತೀನಿ ಕಣವ, ಅವರೇ ತಿಂಡಿ ನೀರು ಕುಡ್ಕೊಂಡು ಉಡಾಯಿಸ್ತಾರೆ ಅಂತ ಹೇಳಿದ್ಲು. ಇದು ಒಳ್ಳೇದು, ಅವಳು ಯೋಚನೆ ಮಾಡಿರೋದು ಭಾರಿ ಒಳ್ಳೇದೆಯಾ, ಒಳ್ಳೇದೇ ಅವಳು ಯೋಚನೆ ಮಾಡಿರೋದು. ನಾನು ಸುಮ್ಮನಾದೆ. ಹೋಗ್ಲಿ ನಂದಿನಿನಾರು ಕರಿಬೇಡ್ದ. ಮಗ ಸೊಸಿಲ ಯಾಕ ಅದು ಯಾಕೆ ಕಿರ್ಚ್ಕತ್ತಿದ್ದಿ ನೀನು? ಒಂಚೂರು ಗೊತ್ತಾಯ್ಕಿಲ್ವಾ? ಒಂದೇ ಹೊಸರಿಗೆ ಕಿರ್ಚ್ಕತ್ತಾಕೋತಿದ್ಯಲ್ಲ, ಯಾಕೆ ಏನಾಯ್ತು? ಅಲ್ಲ ಕಣೆ ಮಗ, ಮೂರು ದಿವಸ ಕಳೆದ ಹಬ್ಬ, ನೀನು ನೋಡ್ರೆ ಮಗಳನ್ನೇ ಕರೆಯಕ್ ಹೋಗಿಲ್ಲ, ಇನ್ ಯಾವಾಗ ಹೋದಿ ನೀನು? ಏನೇ ಯಾಕ ಇವತ್ತು ಹೋಗ್ಬೇಕು ಕಣೆ, ಸಂಜೆ ಮನೆಗೆ ಹೋಯ್ತೀನಿ, ನೀನು ಬಾ, ಇಬ್ರು ಹೇಳ್ಬಿಟ್ಟು ಬರೋದ, ಜೊತೆಗೆ ಕಳ್ಸಿದ್ರೆ ಕರ್ಕ ಬರಕಾಯ್ತದೆ. ನಿಮಗ ಕರ್ಗಿರ್ಕ ಬರೋದೇನು ಬೇಡಕಂತಾಕೋ. ಏನ್ ಮಾಡಕ್ ಕರ್ಕ ಬಂದಿ? ಗಂಡನ್ನ ಬುರಿಯಳು. ಇವ್ಳು ಬಂದ್ರೆ ಗಂಡ ಕಿರಿಯರ ಜೊತೆಗೆ ಅಪ್ಪನ ಮನೆಗೆ ಹೊಂಟವ್ರು ಏನು ಮಾಡಿ ಜೊತೆಗೆ ಕರ್ಕ ಬಂದ್ಬಿಟ್ಟು ಬಿಟ್ಬಿಟ್ಟು ಬಾ, ಇಲ್ಲಿ ಬರ್ಲಿ ಕರ್ಕೊಂಡು. ಆಗ ಅಳಿಯನು ಮಗಳನ್ನ ಒಂದು ವಾರ ಹದಿನೈದು ದಿವಸ ಇರ್ಸ್ಕೊಂಡು ಆಮೇಲೆ ಕಳಿಸುವಂತೆ ಹಬ್ಬ ಗಿಬ್ಬ ಎಲ್ಲ ಕಳೆದ ಮೇಲೆ. ನೀನು ಈಗಲೇ ಕಳ್ಸ್ಬಿಟ್ಟು ಕೂತ್ಕೊಂಡಿಯಾ? ಏನು ಗೊತ್ತಾಯ್ತಿಲ್ವಾ ನಿನಗೆ? ಈಗಲೇ ಕರ್ಕ ಬಂದು ಅಟ್ಟಿ ಕೂತ್ಕೊಂಡಿಯಾ?
ಅವಳಿನ ಜೊತೆಗೆ ಬರಲಿ, ಅವಳು ಬಂದು ಅವನು ಇರ್ಲಿ, ಅಚ್ಚುಕಟ್ಟಾಗಿ ಇದ್ಬಿಟ್ಟು ಹೋಗ್ಲಿ. ಬಟ್ಟೆ ಗಿಟ್ಟೆ ಏನು ತೆಗಿಕಿಲ್ವ ಮಗಳಿಗೆ? ತರಬೇಕು ಕನ್ಯಾಕ, ತರಬೇಕು. ಹಾಳಾದದು ಒಪ್ಪಕ್ಕಿಲ್ಲ ತಂದ್ರೆ ಅದು ಚೆನ್ನಾಗಿಲ್ಲ ಕಣವ, ಇದು ಚೆನ್ನಾಗಿಲ್ಲ, ಅದು ಹೆಂಗದೆ ಹಿಂಗದೆ, ಕಲರ್ ಚೆನ್ನಾಗಿಲ್ಲ ಕಣವ, ಡಿಸೈನ್ ಚೆನ್ನಾಗಿಲ್ಲ ಕಣವ, ಒಂಚು ದೊಡ್ಡದಾಯ್ತು ಒಂಚು ಸಣ್ಣ ಆಯ್ತು, ಮಿಂಚಿರ್ಬಾರ್ದು ಮಿಂಚಿರ್ಬೇಕಾಯ್ತು. ಅಯ್ಯೋ ಅವಳು ಒಪ್ಪಿಸಕ್ಕಾಗದ. ಕಾಸು ಮಡಿಕೊಂಡಿನಿ, ಸಿದ್ದರಾಮಯ್ಯನ ಕಾಸು ಎರಡೆರಡು ಸಾವಿರ ಬಂದದೆ, ನಾಲ್ಕು ಸಾವಿರ ಬಂದದೆ. ಅದು ಅದೇ ನವೀನ್ ತಗೋ ಸಿಕ್ಕಿತ್ತಾಕ್ತೀನಿ. ಏನು ಧರ್ಮ ಕೊಟ್ಟನ ಬಡ್ಡಿ ಗಿಡ್ಡಿ ಕೊಟ್ಟಿವ್ನಿಲ್ಲ, ಅದು ಸಸಿ ಅದೇ ಒಂದು ಹತ್ತು ಸಾವಿರ ಕೊಟ್ಬಿಡ್ತೀನಿ. ಗಂಡ ಹೆಡ್ತೀರಿ ಇಬ್ಬರು ಅಚ್ಚುಕಟ್ಟಾಗಿ ತಗೊಳ್ಳಿ. ನನ್ನ ಮಗಳಿಗೆ ದುಡ್ಡು ಬರ್ವಾ? ಹಾಂ ಹೇಳು, ಅವಳ ಬರಗಿರ ಏನೂ ಇಲ್ಲ. ಅಪ್ಪನ ಮನೆದು ಅಂತ ಏನಾರು ಮಾಡೋದು ಬೇಡನೆ ಯಾಕೆ, ಅದಕ್ಕೆ ಒಂದು ಹತ್ತು ಸಾವಿರ ಕೊಟ್ಬಿಡ್ತೀನಿ ಕಣ್ಣೆ ಕೈಗೆ. ನನ್ನ ಶ್ರೀಮಂತ್ರಳೇನ್ಗೆ ಬೈ ಹತ್ತು ಸಾವಿರ ಏನೋ ಜುಜ್ಬಿ ಕನ್ಯಾಕ, ಹೆಂಗೋ ಹೋಗಿ ಹಿಂಗೆ ಖರ್ಚು ಮಾಡ್ಬಿಡ್ತಾನೆ. ಏನು ಮಾಡಿ ನಮ್ಮ ಬಡಸ್ತನಕ್ಕೆ ಎಷ್ಟನಾರು ಕೊಡ್ಬೇಡ್ದ? ಮಾಡಬೇಕು ಕನ್ನೆ, ಮಾಡಬೇಕು. ಅಷ್ಟು ಇಲ್ಲ ಅಂದ್ರೆ ಹೆಂಗೆ? ಅಷ್ಟು ದೊಡ್ಡ ಮನೆ ಅಂತಿದಿ, ಕೇಳ್ಬಿಟ್ಟೆ ಹಂಗದೆ ಮನೆ ಹಿಂಗದೆ ಅಂದ್ಬಿಟ್ಟು ಕೇಳ್ಬಿಟ್ಟೆ ಬಾಯಿ ನೀರು ಬತ್ತು ಕಣ್ಣೆ ನನಗೆ. ಇನ್ನು ನೋಡ್ಬಿಟ್ರೆ ಮಾತ್ರ ಭಾರಿ ಆನಂದ ಆಗೋಯ್ತದೆ ಕಣ್ಣೆ. ಹಾಂ ಹೋಗದ ಬತ್ತೀನಿ ಕತ್ತಿರು, ನನ್ನ ಮಗಳೂ ಕರ್ದಂಗೆ ಆಯ್ತದೆ ನಂದಿನಿನ ಕರೆದ್ಬಿಟ್ಟು ಬರೋದ, ಗಂಡನ ಜೊತೆಗೆ ಬಾ ಅನ್ನದ. ನೀ ಯಾಕ ನಾನೆಲ್ಲ ಜೊತೆಗೆ ಕರ್ಕ ಬಂದ್ಬಿಡೋದ ಅನ್ಕೊಂಡಿದ್ದೆ ಕನ್ನೆ. ನಿಂಗೊಂಚೂರಾರು ಬುದ್ಧಿ ಇದ್ದದ? ಎಷ್ಟು ಹೇಳಿದ್ರು ಅಷ್ಟೇ ಯಾಕಂತ ತಕೋ ನಿನಗೆ ಏನು ಹೇಳಕ್ಕಾಗದ ನಿನ್ಗೆ ಏನಾರು ಬುದ್ಧಿ ಬಾದವಾ? ಸರಿ, ಏನು ಒಟ್ಟು ಮಾಡಿದಿ? ಅಯ್ಯ ಅದೇ ಕನ್ಯಾಕ, ಇದು ಹುಳ್ಳಿ ಬೇಳೆ ಸಾರು, ಹುಳ್ಳಿ ಬೇಳೆ ಸಾರು ಮಾಡಿದೀಯಾ? ಯಾಕೆ ನೀ ಸಾವತಿ ಮುಂಡೆ ಅಡುಗೆ ಮಾಡಿಲ್ವಾ? ಅಯ್ಯೋ ಅವಳು ಮಾಡಗಂಟ ಕಾಯ್ಕ ಕುತ್ಕೊಳಕ್ಕಾಗದ, ಅದಕ್ಕೆ ನನಗೂ ನಿನಗೂ ಹುಳ್ಳಿ ಬೇಳೆ ಸಾರು ಮಾಡೀನಿ. ತಳ ಬೋಸಿ ಎತ್ಕೊಬಂದು ಇಲ್ಲೇ ಮಡಗ್ಬಿಡ್ತೀನಿ. ಆಮೇಲೆ ಉಣ್ಗಿನ್ಕೊಂಡು ತಟ್ಟೆ ಗಿಟ್ಟೆ ಲೋಟ ಎಲ್ಲ ತಡೆದು ಬೋಸಿನೆಲ್ಲ ತೊಳೆದ್ಮೇಲೆ ಎತ್ತು ಮಡ್ಗದ. ಬೀಟಿ ರೈಸು ಬೀಟಿ ರೈಸ್ ತಂದಿರಿ ಕಣ್ಯಾಕ, ಅವರೇನೋ ಇದೆಯಾ ಡಿಪೋದಕ್ಕೆ ಉಂಟಾಕೋತಾವೆ ಬೀಟಿ ರೈಸಾ ನವೀನ ತಂದು ಕೊಡ್ತೀನಿ ಅನ್ನಂತೆ. ಅಕ್ಕಿ ಅವೇ ಹುಸಿ ಅಂದಿದ್ಕೆ ಅವನ ಆಮೇಲೆ ತತ್ತೀನಿ ಅನ್ನಂತೆ. ಇಡ್ತಿ ಹೋದ್ಮೇಲೆ ಏನು ಅವನು ಯಾವಾಗ ತರೋದು? ನನ್ನ ಮಗಳು ಬರಲಿ. ನನ್ನ ಮಗಳು ಬಂದಮೇಲೆ ಅವಳಿಗೆ ಎರಡು ಬತ್ತಿನೆಲ್ಲ ಹಬ್ಬ ನಾಳೆ ನನಗೆ ಒಂದು ಚೀಲ ತಗೊಬತ್ತೀನಿ ಕಣೆ. ಒಂದು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅನ್ನ ಏನು ಹುಡುಗ ಆಗಬೇಕು ಕಣೆ, ಏನಂದರೆ ಭಾರಿ ಉದ್ರಬೇಕು ಅಂತ ಅಕ್ಕಿ ತಂದ್ಬಿಡ್ತೀನಿ. ನನ್ನ ಮಗಳು ಗಳಿ ಅಚ್ಚುಕಟ್ಟಾಗಿ ಉಣ್ಲಿ. ಇನ್ನೊಂದು ಮಾತು ಕಣೆ ಮಗ, ಇಲ್ಲೇ ಮಡಿಕೋ ರೂಮಲ್ಲಿ. ಆಮೇಲೆ ಹಾಕಾಕ ಉಣ್ಗಿನ್ಕೊಬಿಟ್ಟರು, ಕುಂಡಿ ಬೆಳೆಸ್ಕೊಂಡ್ರು ತಿನ್ಕ ತಿನ್ಕೊಂಡು. ಹ್ಞೂ ಏನು ಬಂದದಲ್ಲ ನನ್ಗೆ ಹಣೆ ಬರ, ಅದಕ್ಕೆ ಅವ್ರು ಉಣ್ಲಿ ಅನ್ಬಿಟ್ಟು ಕ್ವಾಣೆಲ್ ಮಾಡ್ತೀನಿ. ಇಲ್ಲ ಕಂತಕೋ, ಇಲ್ಲೇ ಯಾಕತೆ ಮಡ್ಗೋದು, ಇಲ್ಲೇ ಮಡಿಕತೀನಿ. ಆಮೇಲೆ ಇನ್ನೇನ್ ತರನೇ ಯಾಕ ಅಕ್ಕಿ ಒಂದು ಸಾಕು ಅಲ್ವಾ, ಬೆಳೆಗಿಲ್ಲ ಕಣ್ಣೆಲ್ಲನೂ ನವೀನ ಕೈಲಿ ತರ್ಸ್ಕೊಳಕಾಯ್ತದೆ. ಅವನುವೇ ಇಲ್ಲಿದ್ದಾನೋ ಇಲ್ಲ ಎಡ್ತಿ ಮನೆ ಅಂತ ಅಲ್ಲಿಗೆ ಹೋಗಿ ಎಡ್ತಿ ಸರ್ಗಿಟ್ಕ ಸುತ್ತಾನೋ ಕಣೆ. ನಿನ್ನ ಮಗ ಇಷ್ಟು ಎಡ್ತಿ ಸಂಗುಲ ಅಂತ ನಾನು ಅನ್ಕೊಂಡಿದ್ದಲ್ಲ ಕಂತಕೋ. ಯಾವಾಗ ನೋಡಿದ್ರು ಎಡ್ತಿ ಎಡ್ತಿ ಮಗ ಅಂತ ಸಾಯ್ತಾ ಇರ್ತಾನಲ್ಲೇ ಮಗ, ಅವ್ನಿಗೇನು ಜ್ಞಾನ ಇಲ್ವಾ? ಅವ್ವ ಮಾಡ್ಬೇಕು ತಾಳ, ಅವ್ವನ್ಗೋಸಿ ಮುಟ್ಬೇಕು ಅಂತ ನಿನ್ನ ಗಂಡ ಅವನಂತೂ ಕಿರಿ ಎಡ್ತಿ ಸರ್ಗಿಡ್ಕ ಸುತ್ತಾ ಕೂತವನೆ. ನಿನ್ನೀಗ ನೋಡಂಗಿಲ್ಲ ಏನು ನೋಡಂಗಿಲ್ಲ, ಅವಸಿ ಕಾಸು ಕಿತ್ತಾಕು, ಮಗಳು ಬತ್ತಾಳೆ ಕಾಸು ಕೊಡು ಗೇಯ್ದಿರೋದಂತ ಈಸಾಕ ಈಸ್ಕಣೆ. ಹ್ಞೂ ಕೇಳಿನಿ, ಕೇಳಿಲ್ಲ ಅಂದ್ರೆ ಬುಟ್ಟನ ಜೋಬು ಕೈ ಹಾಕ್ಬಿಟ್ಟು ಎತ್ಕತ್ತಿರೋದಯ್ಯ. ಗೇಯ್ತಾನೆ ಏನು ವರ್ಷ ಪೂರ್ತಿ ನಮಗೆ ಕೊಟ್ಟನ ಕೊಡುವಂತೀನಿ ಒಂದು ಐದು ಸಾವಿರ ರೂಪಾಯಿ ಗೇಯಕ್ಕಿಲ್ವಾ? ದಿನ ಹೋಯ್ತಾನೆ ಕನ್ಯಾಕ ಕೆಲ್ಸಕ್ಕೆ ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಅಂತ ದಿನಕ್ಕೆ. ಒಂದು ವಾರ ಒಂದು ನಾಲ್ಕು ದಿವಸ ಐದು ದಿವಸ ರಜಾ ಹಾಕೊಂಡ್ರುವೆ ಇನ್ನು ಎಷ್ಟಾಯ್ತು ಲೆಕ್ಕಕ್ಕೆ? ಎಂಟು ಸಾವಿರ, ಇಪ್ಪತ್ತು ದಿವಸಕ್ಕೆ ಹದಿನಾರು ಸಾವಿರ, ಒಂದು ಇಪ್ಪತ್ನಾಲ್ಕು ಸಾವಿರ ಆಯ್ತದೆ ಅನ್ಕಣೆ ಅಕ್ಕ. ಒಂದು ನಾಲ್ಕು ಸಾವಿರ ತೆಗ್ದೆ ಬಿಡ್ನೆ, ಇಪ್ಪತ್ತು ಸಾವಿರ ಆಯ್ತದೆ. ನನ್ನ ಮಗಳಿಗೆ ಹದಿನೈದು ದಿವಸ ದುಡ್ಡು ಕೊಡೋಕ್ಕಾಗಿಲ್ವಾ? ನನ್ನ ಮಗಳು ಹೊಟ್ಟಿಗೆ ಬಂದು ಹತ್ರ ಆರು ತಿಂಗಳ ಮೇಲೆ ಆಯಿತು. ಏನು ಗೇಯ್ದಿರೋದನ್ನೆಲ್ಲ ನನ್ನ ಮಗಳಿಗೆ ಕೊಡಕ್ಕೆ ಬಂದಿಲ್ಲ. ಹಾಂ, ಈಸ್ಕೊತೀನಿ ಒಂದು ಹತ್ತು ಹದಿನೈದು ಸಾವಿರ ಇಸ್ಕೊಂಡು ನನ್ನ ಮಗಳು ಕೊಟ್ಟಾಡಿಸ್ತೀನಿ. ಚಿನ್ನ ಗಿನ್ನ ಮಾಡಿಸ್ಕೊಡೋದ ಅಂದ್ರೆ ಯಾಕ? ಹಾಂ, ಹತ್ತತ್ರ ಹತ್ತು ಸಾವಿರ ಆಯ್ತದೆ ಕಡಿಮೆ ಗ್ರಾಮು. ಎಲ್ನೇ ಥರನೇ ನಾನು ಹಾಂ ಎಲ್ಲಿ ಥರನೇ ಹೇಳು. ಏನು ನನ್ನ ಮಗಳಿಗೆ ಚಿನ್ನ ಏನು ಬರ ಇಲ್ಲ ಕಂತಕೋ. ಕಾಸಿರ ಅವನಿಗೆ ಕೊಟ್ಟು ಮದುವೆ ಮಾಡಿ ಅಚ್ಚುಕಟ್ಟಾಗಿ ದುಡ್ಡದೆ. ಅದಕ್ಕೆ ಹೇಳಿ ನೋಡ್ಗೆ, ನೀನು ಮಂಗ್ ಮಂಗೆ ಹೆಂಗೆ ಆಡ್ಬೇಡ, ಅಚ್ಚುಕಟ್ಟಾಗಿ ಚಿನ್ನ ಒಡವೆ ಗಿಡವೆ ಮಾಡಿಸ್ಕೊಂಬಿಡಿಕು ಅಂತ ಹ್ಞೂ ಅಂತ ಹೇಳವಳೆ. ಅದು ಏನು ಮಾಡಾಳೋ ಏನು ಮಾಡ್ತಾಳೋ. ಸರಿ ಕಣೆ ಅಕ್ಕ, ವಾಟ್ಕೆ ಕಬತ್ತೀನಿ, ಉಣ್ಕೋ, ರೆಡಿ ಆಗ್ಬಿಟ್ಟು ಹೋಗದ. ಹ್ಞೂ ಸರಿ ಕಣೆ ಮಗ, ಸರಿ ಕತೆ, ಹೋಗೊಂದಷ್ಟು ಹಾಕ ಬಂದ್ಬಿಡು. ಅಲ್ಲ, ಇದು ಯಾತಕ್ಕೆ ಗೊಮ್ಮನ ಆಯ್ತಾ ಕೂತದದು? ನನ್ಗೆ ಐತಲ್ಲ ನಿಂತ್ಕೊಳಕ್ಕೆ ತಳ ತಲೆ ಸುತ್ತ ಕೂತದೆ. ಅಪ್ಪ ಭಗವಂತ ಕಾಪಾಡಪ್ಪ, ಯಾವತ್ತು ಹಿಂಗೆ ಆಗಿತ್ತಿಲ್ಲ. ಯಾತೆ ಕೊಟ್ಟೆ ನೋಯ್ತದದು, ಒಮ್ಮನೆ ಎದಕ್ಕೆ ಬರ್ತದದು? ನಾನು ಏನು ತಿಂದೆ? ಇದನ್ನೇ ಒಂದು ಮೂರು ದಿವಸದಿಂದ ಅತ್ತೆ ಮನೆಯನ್ನೆಲ್ಲ ಅಚ್ಚುಕಟ್ಟು ಮಾಡೀವಿ, ಏನು ಬಾಡಿಗೆ ಹಾಕೋದಿಲ್ಲ ಅಂತ ಬಾಡೇನು ಮಾಡಿಲ್ಲ. ಯಾತಕ್ಕೆ ಅವು ಒಂದು ಗೊತ್ತಾಯ್ತಿಲ್ವಲ್ಲ, ಯಾತಕ್ಕೆ ಹಿಂಗೆ ಒಮ್ಮನ ಆಯ್ತದದು? ಹೊಟ್ಟೆ ನೋವು ಎದಕ್ಕೆ ಬರ್ತದದು? ಊ ಸರಿ ಟೈಮ್ಗೆ ಊಟ ಮಾಡ್ತೀನಿ, ತಲೆ ಸುತ್ತ ಬರ್ತದದು. ಹಾಂ, ಇಲ್ಲ ರಕ್ಕಿಕ್ತ ಕಡಿಮೆ ಆಗಿದದ, ಅದಕ್ಕೆ ಹಿಂಗೆ ಸುಸ್ತಾಯ್ತದ, ಆಮೇಲೆ ತಲೆ ಸುತ್ತ ಬರ್ತದದ. ಹಾಂ, ಗೊತ್ತಾಯ್ತಿಲ್ಲ ಕಣಪ್ಪ. ಮುದ್ದು ಮುನಿಕತ್ತೀನಿ ತಾಳು, ಆಮೇಲೆ ಬಿಗ್ ಬಿದ್ಗಿದ್ಬಿಟ್ಟು ಹಾಂ ಕಾಲ್ಗಿಲ್ ಮುರ್ಕೊಬಿಟ್ಟ ನಮಗೆ. ಟ್ರಿಂಗ್ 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 ಟ್ರಿಂಗ್. ಅಲ್ಲ, ಯಾರಂಗೆ ಫೋನ್ ಮಾಡ್ತಿದ್ರು? ನಂದಿನಿ, ಹೊರಡಣ್ವಾ? ಮತ್ತೆ ಮೆಟ್ಲತ್ತಿ ನಾನು ಬರೋದಕ್ಕಾಗೋದಿಲ್ಲ, ಕೆಳಗಡೆನೆ ಇರ್ತೀನಿ, ಬರ್ತೀಯಾ ಇಲ್ಲ ರೂಮ್ ಹತ್ರ ಬರ್ಲೋ ಹೇಳು, ಬೇಕಾದ್ರೆ ಬರ್ತೀನಿ. ಇನ್ನೂ ಟೈಮ್ ಆಗುತ್ತಾ ರೆಡಿ ಆಗೋದಕ್ಕೆ? ಅಯ್ಯೋ ರುಕ್ಮಿಣಿ, ನನಗೆ ಯಾಕೋ ಆಯ್ತಾ ಇಲ್ಲ, ಒಮ್ಮನ ಹೊಟ್ಟೆ ನೋವು, ಭಾರಿ ಹೊಟ್ಟೆ ನೋಯ್ತಾ ಕೂತದೆ. ಏನು ಹೇಳ್ತಾ ಇದೀಯಾ? ಏನು ತಿಂದೆ ನೀನು? ಏ ಮಾಮೂಲಿ ನೀವೆಲ್ಲ ಏನು ಊಟ ಮಾಡಿದ್ರೆ ಅದೇ ಮಾಡಿರೋದು, ನಾನು ಏನು ತಿಂದಿಲ್ಲ ಇತ್ತೀಚೆಗೆ. ಹೊಟ್ಟೆ ನೋಯ್ತದೆ, ಒಮ್ಮನ ತಲೆ ಸುತ್ತದೆ. ಏನು ಹೇಳ್ತಾ ಇದೀಯಾ? ಕೆಳಗಡೆ ಬಾಯಿಗ ನೀನು, ಇಲ್ಲ ನಾನೇ ಬರ್ತೀನಿ ಇರು, ಹೆಂಗಿದ್ರು ಆಸ್ಪತ್ರೆಗೆ ಹೋಗ್ತಾ ಇದೀವಲ್ಲ, ತೋರ್ಸ್ಕೊಂಡು ಬರೋಣ ಬೈರಿ. ಏ ಏನು ಬೇಡಕತ್ ಬಿಡು, ಆಸ್ಪತ್ರೆನೂ ಬೇಡ ಏನು ಬೇಡಕತ್ತೆ. ಏನೋ ಡಾಕ್ಟ್ರು ಬಂದರೆ ಅವನು ನೂರೆಂಟು ಇಂಜೆಕ್ಷನ್ ಮಾಡ್ತಾನೆ, ನನ್ನ ಕೈ ಚುಚ್ಚಿಸ್ಕೊಳಕ್ ಆಯ್ತಿಲ್ಲ, ಆಮೇಲೆ ಮಾತ್ರೆ ನುಂಗು ನುಂಗು ಅಂತ ಹಿಂಸೆ ಮಾಡ್ತಾರೆ. ಬೇಡ ಕತೆ, ಹೋಯ್ತದ ಕತ್ ಬಿಡು. ಏನೋ ಜ್ಯೂಸ್ ಗೀಸ್ ಕುಡ್ಕತೀನಿ, ಸುಸ್ತು ಕಡಿಮೆ ಆಯ್ತದೆ. ಒಂದು ಹೊಟ್ಟೆ ಮಾತ್ರೆ ನುಂಗ್ತೀನಿ, ಇನ್ನೇನು ಮಾಡೋಣ, ಒಂದು ತಲೆ ಸುತ್ತ ಮಾತ್ರೆ ಕುಡಿದ್ಬಿಟ್ಟು ಮನೆ ಕತ್ತೀನಂತೆ. ಏನು ನಂದಿನಿ, ನಿನಗೆ ನೀನೇ ಡಾಕ್ಟರ್ ಆಗ್ಬಿಟ್ಟಿದ್ಯಾ? ಡಾಕ್ಟರ್ ಎಲ್ಲ ಇರೋದು ಏನು ಮಾಡೋದಕ್ಕೆ? ಸುಮ್ಮನೆ ನೀನು ಕೆಳಗಡೆ ಬಾ, ಇಲ್ಲ ನಾನೇ ಬರ್ತೀನಿ ಇರೋ, ಇಲ್ಲ ಅತ್ತೆಗೆ ಹೇಳ್ತೀನಿ. ಏನು ಬೇಡ ಬಿಡು. ಅಲ್ಲ, ಯಾವಾಗ್ಲಿಂದ ಹಿಂಗಾಗ್ತಾ ಇದೆ? ನೀನು ಹೇಳ್ಬೇಕು ತಾನೇ, ನೀನು ಒಬ್ಳೆ ಅನುಭವಿಸ್ತಾ ಕೂತಿದ್ಯಾ? ಮೊದಲೇ ಹೇಳಿದ್ರೆ ನಾನು ಆಸ್ಪತ್ರೆಗೆ ಅದು ಕರ್ಕೊಂಡು ಹೋಗ್ತಿದ್ದೆ ನಿನ್ನ. ಬಾ. ಅಲ್ಲ, ನಿನ್ನೆ ನಾವು ಕರ್ಕೋಬೇಕು ಈ ಪರಿಸ್ಥಿತಿಲಿ, ನೀನು ನಾನು ಕರ್ಕೋದಿಯಾ? ಇಲ್ಲ ಕತ್ಬಿಡು, ಬರ್ತೀನಿ. ಹೇಳ್ಬಿಟ್ಟಿನಲ್ಲ. ಸರಿ, ಆಟೋ ಬುಕ್ ಮಾಡಂಗಿದ್ರೆ ಮಾಡು. ಇಲ್ಲ ಬಾ, ನಾನೇ ಡ್ರೈವ್ ಮಾಡಿ ನೀನು ಕರ್ಕೊಂಡು ಹೋಗ್ತೀನಿ. ಇಲ್ಲ ಇಲ್ಲ ಬೇಡ, ಸೂರ್ಯವ್ರು ಬೈತಾರೆ, ನೀನು ಡ್ರೈವ್ ಮಾಡ್ರೆ ಏನೋ ನಾ ಬಿಟ್ಟಾರ, ಅತ್ತೆನೂ ಬೈತಾರೆ, ಆಮೇಲೆ ಸೂರ್ಯವ್ರು ಬೈತಾರೆ. ಬೇಡ, ಆಟೋನೇ ಬುಕ್ ಮಾಡು, ನಾನು ಬರ್ತೀನಿ. ಉಫ್. ಸರಿ, ಬೇಗ ಇಳಿಸ್ ಕೆಳಗಡೆ ಬಾ, ಇಲ್ಲ ನಾನೇ ಬರ್ತೀನಿ ನೋಡು. ಇಲ್ಲ ಬಿಡು, ನಿಂಗೆ ಹತ್ತಿತ ಕಾಯ್ಕಿಲ್ಲ, ನಾನೇ ಬರ್ತೀನಿ. ಮುಂದುವರಿಯುವುದು. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.